ಗೌಡನಕೆರೆಯ ಶುದ್ಧೀಕರಣಕ್ಕೆ ರೈತರಿಂದ ಒತ್ತಾಯ, ಸಚಿವರಿಗೆ ರಾಜ್ಯ ರೈತ ಸಂಘ ಮನವಿ. ಶಿಡ್ಲಘಟ್ಟ ನಗರ ಹೊರವಲಯದಲ್ಲಿರುವ ಗೌಡನಕೆರೆಯ ದುಸ್ಥಿತಿಯನ್ನು ತಕ್ಷಣ ಸರಿಪಡಿಸಲು ಕ್ರಮ ಕೈಗೊಳ್ಳುವಂತೆ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರತಿನಿಧಿಗಳು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಸೋಮವಾರ ಶಿಡ್ಲಘಟ್ಟ ರೈತ ಸಂಘ ಸಾಮೂಹಿಕ ನಾಯಕತ್ವದ ಪ್ರತಿನಿಧಿಗಳು ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರಿಗೆ ನಗರದ ಪ್ರವಾಸಿ ಮಂದಿರದ ಬಳಿ ಭೇಟಿ ಮಾಡಿ ಮನವಿ ಪತ್ರವನ್ನು ನೀಡಿ ಕೆರೆಯ ಶುದ್ಧೀಕರಣ ಮತ್ತು ಪುನರ್ಜೀವನ ಕಾರ್ಯಕ್ಕೆ ಸರ್ಕಾರದಿಂದ ತ್ವರಿತ ಕ್ರಮ ಕೈಗೊಳ್ಳುವಂತೆ ವಿನಂತಿಸಿದರು. ರೈತರು ಮನವಿಯಲ್ಲಿ ಕಳೆದ ಹಲವು ವರ್ಷಗಳಿಂದ ಗೌಡನಕೆರೆಯಲ್ಲಿ ಜಾಲಿ ಮರಗಳು ವ್ಯಾಪಕವಾಗಿ ಬೆಳೆದು ನೀರಿನ ಹರಿವು ಹಾಗೂ ಸಂಗ್ರಹಣಾ ಸಾಮರ್ಥ್ಯ ಸಂಪೂರ್ಣ ಕುಂಠಿತಗೊಂಡಿದೆ ಅಂತ ತಿಳಿಸಿದ್ದಾರೆ. ಇದರಿಂದ ಕೆರೆಯು ಈಗ ಕಸ, ಹೂಳು ಹಾಗೂ ಅರಣ್ಯ ವೃಕ್ಷಗಳಿಂದ ತುಂಬಿ ನಿಷ್ಪ್ರಯೋಜಕ ಸ್ಥಿತಿಗೆ ತಲುಪಿದೆ. ಇದರ ಪರಿಣಾಮವಾಗಿ ಅಂತರ್ಜಲ ಮಟ್ಟ ಕುಸಿತಗೊಂಡಿದ್ದು, ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಬೋರ್ವೆಲ್ಗಳು ಒಣಗುತ್ತಿವೆ ಮತ್ತು ಕುಡಿಯುವ ನೀರಿನ ತೀವ್ರ ಕೊರತೆ ಉಂಟಾಗಿದೆ ಅಂತ ರೈತರು ವಿಷಾದ ವ್ಯಕ್ತಪಡಿಸಿದರು. ಗೌಡನಕೆರೆಯನ್ನು ಶುದ್ಧಗೊಳಿಸಿ ಹೂಳು ತೆಗೆದು ನವೀಕರಿತ ಜಲಸಂಗ್ರಹಣಾ ಯೋಜನೆ ರೂಪಿಸಬೇಕು. ಜೊತೆಗೆ ಕೆರೆಯ ಸುತ್ತಮುತ್ತ ರಕ್ಷಣಾ ತಡೆಗೋಡೆ ನಿರ್ಮಿಸಿ ಹಸಿರು ಪಟ್ಟಿ ಅಭಿವೃದ್ಧಿಪಡಿಸಬೇಕು ಅಂತ ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಅದೇ ವೇಳೆ ಶಿಡ್ಲಘಟ್ಟ ತಾಲೂಕಿನ ಎಣ್ಣಂಗೂರು, ಕನಪನಹಳ್ಳಿ, ಶೆಟ್ಟಹಳ್ಳಿ ಹಾಗೂ ಅತ್ತಿಗಾನಹಳ್ಳಿ ಸೇರಿದಂತೆ ಹಲವೆಡೆ ಸ್ಮಶಾನ ಪ್ರದೇಶಗಳು ಅತಿಕ್ರಮಣಕ್ಕೊಳಗಾಗಿದ್ದು, ಶವ ಸಂಸ್ಕಾರಕ್ಕೆ ರಸ್ತೆ ಸೌಲಭ್ಯವಿಲ್ಲದ ಕಾರಣ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಕಂದಾಯ ಮತ್ತು ಪಂಚಾಯಿತಿ ಇಲಾಖೆಗಳು ಪರಸ್ಪರ ಹೊಣೆ ತಪ್ಪಿಸುತ್ತಿರುವ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಮನವಿಯಲ್ಲಿ ಕೇಳಲಾಗಿದೆ. ಪಲಿಚರ್ಲು ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಳೆದ ಒಂದು ವರ್ಷದಿಂದ ವೈದ್ಯರಿಲ್ಲದ ಕಾರಣ ಸ್ಥಳೀಯರು ತೀವ್ರ ಅಸೌಕರ್ಯ ಅನುಭವಿಸುತ್ತಿದ್ದಾರೆ. ಆದ್ದರಿಂದ ತಕ್ಷಣ ವೈದ್ಯರನ್ನು ನೇಮಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ. ಮನವಿ ಸ್ವೀಕರಿಸಿದ ಸಚಿವ ಡಾ ಎಂಸಿ ಸುಧಾಕರ್ ಅವರು, ಗೌಡನಕೆರೆಯ ಶುದ್ಧೀಕರಣವು ಸಾರ್ವಜನಿಕ ಹಿತದ ವಿಚಾರವಾಗಿದೆ. ಸಂಬಂಧಪಟ್ಟ ಇಲಾಖೆಗಳ ಮೂಲಕ ತಕ್ಷಣ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಅಂತ ಭರವಸೆ ಕೊಟ್ಟರು. ರಾಜ್ಯ ರೈತ ಸಂಘದ ಕೋರ್ ಕಮಿಟಿ ಸದಸ್ಯ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಮಾತನಾಡಿ, ಗೌಡನಕೆರೆಯು ಶಿಡ್ಲಘಟ್ಟ ನಗರದ ಜೀವನಾಡಿ. ಇದರ ಶುದ್ಧೀಕರಣ ಮತ್ತು ಪುನರ್ಜೀವನ ಕಾರ್ಯ ಕೈಗೊಂಡರೆ ಮಾತ್ರ ರೈತರಿಗೆ ನೀರಿನ ಭದ್ರತೆ ಸಿಗಲಿದೆ. ವರ್ಷಗಳಿಂದ ಈ ವಿಷಯ ಕಡೆಗಣನೆಯಾಗಿದ್ದು, ಈ ಬಾರಿ ಸರ್ಕಾರ ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ನಿರೀಕ್ಷಿಸುತ್ತೇವೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ನಾಯಕತ್ವದ ತಾಲೂಕು ಅಧ್ಯಕ್ಷ ಮುನೇಗೌಡ, ನವೀನ್, ಈರಪ್ಪ, ಕೆಎನ್ ಮಂಜುನಾಥ್ ಇತರರು ಹಾಜರಿದ್ದರು.
ಗೌಣಕೆರೆ ಅಂತಿದೆ, ಅದು ಪುರಾತನ ಕಾಲದ. ಅದು ಜಾಲಿಗಿಡ ತೆಗಿಬೇಕು ಅಂತ 10 ವರ್ಷದಿಂದ ಇದು ಮಾಡ್ತಾನೆ ಇದೀವಿ. ಆ ಜಾಲಿಗಿಡ ತೆಗಿಯೋದು ಒಂದು ಕ್ರಮ ವಹಿಸ್ಬೇಕು.
ಕೆರೆ ಯಾವ ಕೆರೆ ಅದು?
ಅದೇ ಗೌಣಕೆರೆ, ಗೌಣಕೆರೆ ಹೋಗ ಬರ್ತಾನೆ.
ಎಮ್ಮೆ ಇದಾ?
ಅಲ್ಲಿ ಜಾಲಿಗಿಡಗಳು ಇಪ್ಪದ ಬೆಳೆದ, ಅದು ಪುರಾತನ ಕಾಲದ ಜಾಲಿಗಿಡಗಳು. ಆಮೇಲೆ ಪಂಚರ್ಲು ಅದು ಹಾಸ್ಪಿಟಲ್ ನರ್ಸ್ ಇಲ್ಲ. DHO phone ಮಾಡಿದ್ರೆ ಫೋನೇ ತೆಗಿಯಲ್ಲ. THO, DHO ಹೇಳ್ರಿ, ಅದು ಡೆಪ್ಯುಟೇಷನ್ ಮಾಡೋ ಅಧಿಕಾರ DHO ಮಾತ್ರ ಇರೋದು ಅಂತ ಹೇಳಿದ್ರಣ್ಣ.
ಆಯ್ತು, ಮಾತಾಡ್ತೀನಿ.
ಆಮೇಲೆ ನಮ್ಮ ತಾಲೂಕು ಸರ್ ಇದು ಕೆಲಸ ಮಾಡ್ಕೊಡ್ತಾರೆ.
ಸರ್ವೆ ಕಳಿಸಿ.
ರಿಪೋರ್ಟ್.